ಅತ್ತೆ, ಅದು ನಿಮ್ಮ ಜೊತೆ ಮಾತಾಡಬೇಕಿತ್ತು. ನನ್ನ ಜೊತೆ ಮಾತಾಡೋಷ್ಟು ಧೈರ್ಯ ಬಂದ್ಬಿಡ್ತಾನೆ ನಿನಗೆ? ಅದು ನನ್ನ ಮುಂದೆ ನಿಂತ್ಕೊಂಡು, ನನ್ನ ಮುಂದೆ ನಿಂತ್ಕೊಂಡು ನನ್ನ ಜೊತೆ ಮಾತಾಡೋಷ್ಟು ಧೈರ್ಯ ಬಂದೈತೆ ನಿನಗೆ? ಇಲ್ಲ ಅತ್ತೆ, ಅದು ಅದು ದೀಪಾವಳಿ ಹಬ್ಬ ಬಂತಲ್ಲ, ಅದಕ್ಕೆ ಅಪ್ಪ ಅವ್ವ ಊರಿಗೆ ಕರೆಯಕ್ಕೆ ಬರತ್ತ ಇವತ್ತು. ತಂದೆ ಇಲ್ಲ ಜೀವನದಾಗ ಇದ್ಯಾರು ಕುಟುಂಬಪ್ಪ ಯಾಡಾತು, ಇದನ್ನ ಯಾರು ತೋರ್ಸತ್ತೀರ ಅಂತ ಅನ್ಕೊಂಡಿದ್ದೀರಾ? ಕನ್ಫ್ಯೂಸ್ ಆಗಕ್ಕೆ ಹೋಗಬೇಡಿ. ಈಗ ನನ್ನ ಮಗಳನ್ನ ಕೊಟ್ಟನಲ್ಲ ರೂಪಾನ, ರೂಪಾ ನಾದ್ನೀಗ ಗರ್ಭಿಣಿಗ್ಯಾಳ. ಆಕಿನ ಗರ್ಭಿಣಿ ಮಾಡ್ದವನ ಮನೆ ತೋರಿಸ್ಬೇಕಲ್ಲ. ಈಗ ನಾನು ಅವ್ರ ಮನೆ ಹೆಂಗೈತಿ, ಮನೆತನ ಹೆಂಗೈತಿ, ಅವ್ರ ಮನ್ಯಾಗ ಅವ್ರು ಹೆಂಗದಾರ, ಅವ್ರ ಮನೆಗೆ ಯಾಕಂದ್ರೆ ಗರ್ಭಿಣಿ ಆಗಿದಾಳ ಅಂದ್ರೆ ಇನ್ನೊಬ್ಬರ ಜೊತೆ ಮದುವೆ ಮಾಡೋಕ್ಕಾಗಲ್ಲ. ಅವ್ರ ಮನೆಗೆ ಹೆಂಗಾರ ಮಾಡಿ ಕಷ್ಟಪಟ್ಟು ಮದುವೆ ಮಾಡಬೇಕಲ್ಲ. ಈ ಕತೆನ ನಾನು ಈ ರೀತಿ ಒಯ್ತಾ ಇದ್ದೀನಿ ನೋಡಿ. ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ನಿಮಗೆ ಕಂಟಿನ್ಯೂ ಆಗಿ ಬರ್ಬೇಕಂದ್ರೆ ನೋಡಿದವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಬೇಕು. Thank you. ಈ ಬಡ್ಡಿ ಬಂಗಾರಮ್ಮನ ಜೊತೆ ಮಾತಾಡ್ಬೇಕಂದ್ರೆ ಈ ಎದಿ ಗುಂಡಿಗೆ ಗಟ್ಟಿ ಇರ್ಬೇಕು ಏನ. ನಿಮ್ಮಪ್ಪ ನಿಮ್ಮವ್ವ ಈ ಮನೆಗೆ ಬರೋದು ನನಗೆ ಇಷ್ಟ ಇಲ್ಲ, ಅವ್ರು ಬರ್ಕೊಡ್ದು. ಮತ್ತೆ ನಿನಗೆ ಅಲ್ಲ, ಮದುವೆ ಆಗಿ ಒಂದು ತಿಂಗಳಾಗಿಲ್ಲ, ಮತ್ತೆ ಈಗ ದೀಪಾವಳಿ ಓಡಿ ಹೊಂಟಿದಿ. ಹುಟ್ಟಿಟ್ಟು ಬೆಳೆದಿಟ್ಟು ದೊಡ್ಡಕ್ಕೆ ಅಂದ್ರೆ ತವ್ರ ಮನ್ಯಾಗ ಬಿದ್ದಿದೆ. ಈ ಗಂಡ ಮನೆಗೆ ಬಂದು ಒಂದು ತಿಂಗಳಾಗಿಲ್ಲ, ಮತ್ತೆ ಅವ್ರ ಮನೆಗೆ ಕೊಡ್ತಾರಲ್ಲ. ಯಾಕೆ ತವ್ರ ಮನೆ ಅಂದ್ರೆ ಕೊಟ್ಟಿರ್ತಾರೆ ನನಗೆ ಗಂಟೆನ ಇಟ್ಟಿರ್ತಾರಲ್ಲ ನಿಮ್ಮ ಅಪ್ಪನ ಮನ್ಯಾಗ, ಅಟ್ಟ ತರ್ತಾರಲ್ಲ, ನಾಯಿಗತೆ ಬಿದ್ದಿರ್ಬೇಕಿಲ್ಲ ಏನ ಅತ್ತಿ? ಅದು ಹೋಗನೆಲ್ಲ.
ಯವ್ವ, ನಾನೊಂದು ಸ್ವಲ್ಪ ತಹಸೀಲ್ದಾರ್ ಆಫೀಸ್ದಾಗ ಕೆಲಸ ಐತೆ, ಹೋಗಿ ಬರ್ತೀನಿ.
ಹ್ಞೂ ಹ್ಞೂ ಆಯ್ತು, ಹೋಗ್ಬಾ. ಊಟ ಪಟ ಮಾಡಿದೆ ಇಲ್ಲ?
ಹಾಂ ಬೇ, ಬಿಸಿ ಬಿಸಿ ರೊಟ್ಟಿ ಮಾಡತ್ತಿದ್ರಲ್ಲ, ತಿನ್ನಿ. ಊಟ ಆಗೈತಿ. ನೀವು ಉಂಡಿಲ್ಲವ?
ಹ್ಞೂ ಆಯ್ತಪ್ಪ, ನಾ ಉಂಡೇನು, ನೀವು ಹೋಗ್ಬೇಕು.
ಏನಂತ ಬೇಕಿದ?
ಏನಿಲ್ಲ, ಬಂದ ಈಗ ಒಂದು ತಿಂಗಳು ಆಗಿಲ್ಲ, ತವ್ರ ಮನೆಗೆ ಕೊಡಕ್ಕೆ ನಿಂತಾಳ. ಅದಕ್ಕೆ ಇವರಪ್ಪರ ಬರಕತ್ರ ನೀ ನಾ ಅಂತೂ ಮಾತಾಡೋಕ್ಕಾಗಲ್ಲ ಅಂತ ಹಳ್ಳಿಗಮ್ಮರ ಜೊತೆ ನಾ ಮಾತಾಡೋದಿಲ್ಲ. ಏನು ನೀನು ಹೇಳ್ಬಿಡು ಫೋನ್ ಹಚ್ಚೋರಿಗೆ, ಆಗೋದಿಲ್ಲ ಕಳ್ಸೋದಿಲ್ಲ. ನಮ್ಮ ಮನೆಗೆ ಕರ್ಯಾಕ ಬರಾಕ ಬರ್ಬೇಕಂದ್ರೆ ಒಂದು ತಿಂಗಳು ಮುಂಚೆನೇ ಪರ್ಮಿಷನ್ ತೊಗೊಂಡಿರ್ಬೇಕಂತ ಹೇಳ್ಬೇಕು ಏನ.
ಹಾಂ ಆಯ್ತು ಬೇ, ಅಷ್ಟೇ ಮಾಡ್ತಾನೆ. ಅವ್ರು ನಮ್ಮ ಮನೆ ಕಾಲಾಡ್ದಂಗಿಲ್ಲ. ಈಕೆ ಮದುವೆ ಮಾಡ್ಕೊಂಡಿದ್ದೇನೆ, ಅವ್ರ ಮನೆಗೆ ಕಳ್ಸಾಕನ. ಹಾಂ, ಸಾಕಟ್ಟು ರೊಕ್ಕ ತೊಗೊಂಡಾರ, ಮದುವೆ ಮಾಡ್ಕೊಂಡಾರು, ಮಗಳನ್ನ ಕೊಟ್ಟದ್ದಷ್ಟೇ ಕರೆ ಬಿಟ್ಟು ಗಂಟ್ಲೆ ರೊಕ್ಕ ತೊಗೊಂಡಾರ. ಹಾಂ, ತಿನ್ನಾಕತ್ತಿಲ್ಲ ಅದಕ್ಕೆಲ್ಲ ಅಂತ ನಾವು ಮದುವೆಗೆಲ್ಲ ಖರ್ಚು ಮಾಡಿ ಎಲ್ಲ ಮದುವೆ ಮಾಡಿದ್ದೀವಿ. ಈಕೆಗೆ ಅರ್ಬಿ ಒಡವೆ ಎಲ್ಲ ನಾವು ಹಾಕಿದೇವಿ. ಇವ್ರೇನು ಮಾಡ್ದಂಗಾತು? ಹ್ಞೂ, ಮತ್ತು ಇದ್ದದ್ದು ಇವ್ರದ್ದು ಬಂದು ಇನ್ನೂ ಒಂದು ಎರಡು ದಿನ ಆಗಿಲ್ಲ, ಕರ್ಕೊಂಡು ಹೋಗ್ಕಾರಂತೆ. ಏಯ್ ನಡಿ ಒಳಗೆ, ಮುಸ್ರು ಗಿಸ್ರು ತಿಕ್ ನಡಿ.
ಹ್ಞೂ ಆಯ್ತು ರೀ.
ಯವ್ವ, ಯಾವಾಗ ಈಗ ಹೊಸ್ದಾಗಿ ಏನು ಬಂದಿರ್ತಾರಲ್ಲ ಅವ್ರನ್ನ ಈ ರೀತಿ ಅಂಜಿಕೆಯಾಗಿ ಇಟ್ಕೊಂಡಾಗ ಮುಂದೆ ನಮ್ಮ ಬಳೆ ಆಗೋದು. ಇಲ್ಲ ಅಂದಿ ಬೇ, ಅವ್ರು ನಮ್ಮನ್ನ ಅಂಜಿಸ್ಕೊಂತ ಹೋಗ್ಕಾರ. ಪಟ್ಟು ನೋಡ್ಬೇ, ಅವ್ರನ್ನ ಅಂಜಿಕೆಯಾಗಿ ಇಟ್ಕೋಬೇಕು. ಅದೇನೋ ಅಂತಾರಲ್ಲ, ಫಸ್ಟ್ ಬಂದಾಗ ನಾವು ಹೆಂಗೆ ಇಟ್ಕೋತೀವಲ್ಲ ಹಂಗೆ ಇರ್ತಾರೆ ಅವ್ರು. ಇಲ್ಲ ಅಂದು ನಮ್ಮನ್ನ ಅಂಜಿಸಿ ಒಂದು ಮೂಲ್ಯಾಗ ಕುಂಡಿಸ್ತಾರೆ. ಆತು ಬೇ, ನಾವು ಹೊತ್ತಾತು ಬರ್ತೀನಿ.
ಹ್ಞೂ ಆಯ್ತು ಹೋಗಪ್ಪ. ಆಕಾಶ, ಏ ಆಕಾಶ, ಅವ್ವ ಯವ್ವ ನನ್ನ ಬಂಗಾರ, ಏನಾಗಿದೆ ಹಿಂಗೇನು ಸಣ್ಣ ಹುಡುಗರ ಗೊತ್ತೇ ಜುಟ್ಲ ಕೊಡಿ? ಹಾಂ ಅಲ್ಲ, ಚಂದಗೆ ಒಂದು ಜಡಿ ಹಾಕೋಬಾರ್ದನ? ಹಿಂಗೇನಮ್ಮ ಇದು ಅಚಕ ಇಚಕ ಒಂದು ಜುಟ್ಲ? ಹಾಂ ಯವ್ವ, ಜುಟ್ಲಲ್ಲಿ ಬೇವು ಫ್ಯಾಷನ್ ತುರುಬಂತ ಅಲ್ಲಿ ಆಚೆ ಕಡೆ ನಮ್ಮ ಗೆಳತಿ ಅದಾಳಲ್ಲ, ಆಕಿ ಇವನ ತುರ್ಬ ಹಾಕೋದು ಕಲ್ತಾಳಂತ, ಅದಕ್ಕೆ ನಿಂಗೆ ಹಾಕ್ತಾನೆ ಬಾ ಅಂತಂದ್ಲ. ಹಾಕ್ಸ್ಕೊಂಡು ಬನ್ನಿ. ಅದಕ್ಕೆ ನಮ್ಮ ಅವ್ವ ತೋರಿಸಿ ಬಂದು ಬಿಸ್ತಾನೆ ಗಪ್ಲಿ ನಾ ಅಂತ ಕೆಸ್ ಬನ್ನಿ ಹಾಕಿಲ್ಲ. ಅದನ್ನು ಫೋಟೋ ತೆಗದ್ಲ, ಫೋಟೋ ತೆಗೆದ ಕಾಸು ಅದನ್ನ ಇನ್ನು ಇದನ್ನ ಹಾಕ್ತಾಳಂತ, ಸ್ಟೇಟಸ್ ಹಾಕ್ತಾಳಂತ. ಈ ಥರ ನನ್ನ ತಲೆ ಇಕ್ತೀನಿ, ಯಾರಿಗಾದ್ರೂ ಬೇಕಂದ್ರೆ ಇಕ್ಕಿಸ್ಕೊಳಕ್ಕೆ ಕಾಲ್ ಮಾಡಿ ಅಂತ ಹಾಕ್ತಾಳಂತ ಬೇ. ಅಯ್ಯೋ ಹುಚ್ಚುಡು, ಆ ಹುಚ್ಚುಡನ್ ಕಡೆ ನೀವು ಹೋಗಿ ನಿನ್ನ ಮಕ್ಕ ತೋರ್ಸಿ ಹಾಕಿ ಹಾಕಿ ಕೇಳು ಏನ. ಎಲ್ಲಿ ಸಾಬ್ರಿ ತನ್ನಗ ಇರಟ್ ನಾಯ್ಕು ನಿಂಗೆ ಹೋಗಾಕೋಬೇಡಂಗ. ಅಲ್ಲ, ಸ್ಟೇಟಸ್ ಹಾಕಿದ್ರೆ ಏನಾಕತ್ ಬೇ? ನಾನು ಫೇಮಸ್ ಹಾಕನಲ್ಲ. ಫೇಮಸ್ ಆಗೋದು ಕಲ್ ಬಡಿ ಏನ ಇದ್ದದು ಒಂದು ಎರಡು ಮಾಡ್ತಾರೆ ಈಗಿನ ಫೋನ್ಯಾಗ. ನೀ ಎಲ್ಲ ಇದನ್ನ ಮಾಡಕೋಬೇಡ, ನೀ ಫೋಟೋ ಗಿಟ ತಗೊಳಕೋಬೇಡ. ಬೇಕಾರೆ ಏನಾರ ಏನಿದ್ರೆ ತಲೆಗೆ ಹಿಂದಿಂದ ತಕ್ಕೊನಕಿ, ಮುಂದಿಂದ ತಗಸ್ಕೊಳಕೋಬೇಡ ನಿಮ್ಮ ಮೋತಿ. ಹ್ಞೂ ಆತ್ ಬಿಡ್ಬೆ. ಊಟ ಮಾಡಿದನ? ರೊಟ್ಟಿ ತಿಂದೆ? ಬಿಸಿ ರೊಟ್ಟಿ? ಇಲ್ಲ ಬೇ, ಚಾ ಕುಡ್ದು ಹೋಗಿದ್ನಿ, ಈಗ ತಿಂತೇನೆ. ಯವ್ವ, ನಂಗೆ ಬೆನ್ನಿ ಬೇಕು, ಬೆನ್ನಿ ಶೇಂಗಾ ಚಟ್ನಿ. ನಂಗೆ ಬೆನ್ನಿ ಬಿಸಿ ಬಿಸಿ ರೊಟ್ಟಿ ತವಾಗಿಂದ ಬೇಕು ಬೇ, ನಂಗೆ ಆರಿರ್ ಬೇಡ. ಹ್ಞೂ ಈಕಿ ಹೇಳ್ತೇನೆ, ಆಕಿ ಮಾಡ್ತಾ ತಗೋ. ಸುಮತಿ, ಸುಮತಿ. ಊರತ್ತಿ. ಈಕಿಗೆ ಬಿಸಿ ಬಿಸಿ ಈಗ ಹಿಟ್ಟು ನಾದ್ಕೊಂಡು ಆಕಿ ಕೈಕಾಲು ಮತ್ತೆ ತೊಗೊಂಬರ್ಕೊಡ್ದು ಹಿಟ್ಟು ನಾದಿ ತೆವ್ಯಾಗಿನ ತೆಗೆದು ತಾಟ್ನಾಗ ಇಡಬೇಕು. ಆಕಿ ಒಂದು ಆಕಿ ತಿನ್ನೋತನ ಇನ್ನೇನೈತೆ ನೋಡ್ದ ಬಡಿ, ಮತ್ತೆ ಅದಕ್ಕಿಂತ ಇನ್ನೊಂದು ಹಿಟ್ಟು ಐತೆ ನೋಡೋದು ಬೇಸಿಗೆ ತೆವ್ಯಾಗಿಂದ ತೆಗೆದು ಕೊಡ್ಬೇಕು ನನ್ನ ಮಗಳಿಗೆ. ಮತ್ತೆ ಬೆಣ್ಣೆ ಐತ್ಲ, ಐತಲ್ಲ 1 ಕಿಲೋ ಬೆಣ್ಣೆ? ಹ್ಞೂ ರೀ ಅತ್ತಿ, ನಿನ್ನೆ ಕಡ್ದಿಟ್ಟಿನಿ. ಅದು 1 ಕಿಲೋ ಯಾಕೆ 1.5 ಕಿಲೋದಷ್ಟು ಆಗೈತ್ರಿ ಅದು ಬೆಣ್ಣೆ. ನಿನ್ನೆ ಕಡ್ದಿಟ್ಟೇನಿ ರೀ ಅತ್ತಿ. ಅತ್ತಿ, ಅದನ್ನು ಬೆಣ್ಣೆ ಮನ್ಯಾಗನೇ ಇರ್ಲೇನ್ರಿ? ಹಾಂ, ಮನ್ಯಾಗ ಇರ್ಬೇಕ. ನನ್ನ ಮಗಳ ನನ್ನ ಮಗ ತಿನ್ನಕ್ಕೆ ಮಾಡಿರೋದು ಅದನ್ನ ಬೆನ್ನಿನ. ಹಾಂ, ಅದನ್ನು ಮನ್ಯಾಗ ಇಟ್ಟು ನನ್ನ ಮಕ್ಕಳಿಗೆ ಅಲ್ಲಿ ಇದ್ರಾಗಿಡದನ ಫ್ರಿಜ್ನಾಗ. ಮತ್ತು ನನ್ನ ಮಗಳಿಗೆ ನನ್ನ ಮಗ್ಗ ಸಣ್ಣ ಮಗ್ಗ ಅವ್ನು ಬಿಸಿ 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 ರೊಟ್ಟಿಯಾಗ ಶೇಂಗಾ ಚಟ್ನಿ ಬೆಣ್ಣೆ ಹಾಕಿ ರೊಟ್ಟಿ ಹಚ್ಕೊಂಡು ಹಂಗೆ ಮೂರ್ನಾಲ್ಕು ತಿಂತಾರ ಅವ್ರು ಏನ. ಹಾಂ, ನೀವು ಆಗ ಹೇಳಿದ್ರೆ ಇವ್ರಿಗೂ ಒಟ್ಟು ಹಚ್ಚಿ ಕೊಡ್ತೀನಿ ರೀ. ಅವರು ತಿಂತಿದ್ರಲ್ಲ, ಅವರು ಪಲ್ಯ ಅಷ್ಟು ಹಚ್ಕೊಂಡು ತಿಂದರು. ನಾನೇನು ಹೇಳ್ಬೇಕನ? ಹಾಂ, ಅವ್ನು ನನ್ನ ಮಗ ಅಲ್ಲ, ಹೇಳ್ಬೇಕ ನಾನು? ಅಲ್ಲ, ನಿನಗೇನು ಒಂದಿಟ್ರೆ ತಿಳಿತೈತೋ ಇಲ್ಲೋ? ಹೋಗಿ ಬಡ ಬಡ ಮಾಡಕಲ್ಕೋ. ಹ್ಞೂ ರೀ ಅತ್ತಿ, ನಾಳೆ ಹಚ್ಕೊಡ್ಲೇನ್ರಿ? ನಾಳೇನು ಮಾಡಕ್ಕೆ ಹಚ್ಕೊಡ್ತಿ? ಅವ ದೊಡ್ಡವದಾನ ಏನ? ಇವರಿಬ್ರು ಸಣ್ಣ ಸಣ್ಣ ಅರ್ದಾರು, ಬೆಳವಣಿಗೆ ಐತಿ, ಬೆಳಿತಾರ ಮಾಡ್ತಾರಂತ ಇವ್ರಿಗೆ ಹಚ್ಕೊಡ್ದ. ಅವಂಗೇನು ಹಚ್ಕೊಡ್ತಿ? ಮುದುಕಾಗಿದಾನ. ಹಾಂ, ಇನ್ನೇನು ಮಕ್ಳಾಗೋ ವಯಸ್ಸಾತು, ಅವಂಗೇನು ಹಚ್ಕೊಡ್ತಿ ಹೋಗು. ಹ್ಞೂ ಯವ್ವ, ನೋಡ್ಬೇಕೇನ? ಅಲ್ಲ, ನೀ ಎಂದು ಊಟ ಚಲಂದಾಗ ಅವಂಗ ಹಚ್ಚಿದ್ದಿಲ್ಲ, ಈಗ ಅವಂಗ ಹಚ್ಕೊಡಂತ ಕೇಳ್ತಾ ನೋಡಿ. ಹೆಂಡತಿ ಅಧಿಕಾರ ಚಲಾಸಕ್ಕೆ ಬಂದಾಳು. ಹಂಗ ಅವೇನೇ ನನ್ನ ಹೊಟ್ಟೆ ಹುಟ್ಟ್ಯಾನ? ಹಾಂ, ಸೌತಿ ಹೊಟ್ಟೆ ಹುಟ್ಟಿದ ಅವರು ಏನೋ ಇವನು ಹೊಡೆದ ನೆಗೆದು ಬಿದ್ದು ಹೋದ್ಲು. ಏನೋ ಪಾಪ ಇರಲಿ ಅಂತೇಳಿ ಆಸ್ತಿ ಅವನ ಹೆಸರು ಐತಂತೆ ಜೋಪಾನ ಮಾಡಿದಾನೆ. ಜೋಪಾನ ಜತ್ತ ಮಾಡಿ ಇಲ್ಲಿ ತನಕ ತಂದ ನಾನು. ಹ್ಞೂ, ನನ್ನ ಮಾತು ಅಡ್ಡಿಗೆರೆ ದಾಟ್ತಲ್ಲ. ಹ್ಞೂ ಹ್ಞೂ ಹಂಗೆ ಇಟ್ಕೋಬಿ ಹತ್ತು ಬಸ್ನ್ಯಾಗ ಗಂಡ ಹೆಂಡ್ತಿನ, ಇಲ್ಲ ಅಂದ್ರೆ ಅವ್ರು ಬೇಳೆ ಬೇಯಿಸ್ಕೋತಾರ. ಹ್ಞೂ ಹ್ಞೂ ಎಲ್ಲೋದಿನಿ ಅಕ್ಷ? ಅಕ್ಷ ಅಲ್ಲ ಬೇ, ಆಕಾಶಣ್ಣ. ಹಾಂ, ಅದ ಆಕಾಶಣ್ಣ. ಆಕಾಶಣ್ಣ.
ಏನು ಬೇ, ಯಾಕೆ ಕರೆದಿದ್ದು?
ಅಣ್ಣ, ನಿನ್ನ ಅವ್ವ ಬೆನ್ನೆ ಅಂತ ಕರ್ದಾಳ, ಬಾ.
ಏಯ್, ಸುಮ್ಮನೆ ಕುಂಡ್ರಲೆ, ನೀ ಇಲ್ಲದ ಮಾತಾಡಬೇಡ.
ಹ್ಞೂ, ನಾನೇ ನಿಲ್ಲದ್ ಮಾತಾಡ್ತೀನೋ ಆಕಾಶ? ಈ ಛಾಯಾ ಅಂದ್ರೆ ಏನಂತ ತಿಕ್ಕೊಂಬಿಟ್ಟಿದ್ಯಾ? ಬಡ್ಡಿ ಬಂಗಾರಮ್ಮನ ಮಗಳು. ಹ್ಞೂ, ಅವಳನ್ನ ಪರ್ಮಿಷನ್ ತಗೊಂಡು ಇಲ್ಲಿಂದ ದಾಟ್ಬೇಕು ನೀನು. ನಿನ್ನ ದಿಮಾಕೆಲ್ಲ ನನ್ನ ಮುಂದೆ ನಡೆಯಲ್ಲ ಕಣೋ. ಹ್ಞೂ ಹಾಂ, ನೀ ಎಲ್ಲಿ ಹೊರಗೆ ಹೋಗ್ಕೋಬೇಡ. ನಾಳೆ ನಿನ್ನ ಹುಡುಗನ ಮನೆಯವ್ರು ನೋಡಕ್ಕೆ ಬರಕತ್ತಾರ. ಯಾವಾಬೇ, ನನಗೆ ಈಗ ಮದುವೆ ಇಷ್ಟ ಇಲ್ಲ, ಬಿಲ್ಕುಲ್ ಇಷ್ಟ ಇಲ್ಲ ನಂಗೆ. ಹ್ಞೂ, ನಂದೇನೋ ಡಿಗ್ರಿ ಮುಗಿಕು ನಂದು ಮದುವೆ ಮಾಡ್ತಾಳಂತ ನೋಡು. ನನಗೆ ಮದುವೆ ಮಾತ್ರ ಇಷ್ಟ ಇಲ್ಲ. ಹ್ಞೂ ಹ್ಞೂ ಇನ್ನೊಂದು 2 ವರ್ಷ ಹೋಗ್ಲಿ, ಆರಾಮ್ ಎಂಜಾಯ್ ಮಾಡ್ಕೊಂತ ಬೆನ್ನಿ ಬಿಸಿ ಬಿಸಿ ರೊಟ್ಟಿ ತಿನ್ಕೋತ ಇರ್ಬೇಕನ್ನತನ. ಹೋಗೋಗಲ್ಲ ನಾ ರೊಟ್ಟಿ ಬಿಡ್ಲೇನ? ಆಗೋ ಮಾತಲ್ಲ, ಮದುವೆ ಆಗೋ ಮಾತಾ ಇಲ್ಲ ನಂದು. ಹ್ಞೂ ಅಲ್ಲ, ನಿನ್ನ ಮುದ್ದಿನ ಮಗ ಆಕಾಶ, ಅವ್ನ ಮದುವೆ ಮಾಡು. ಮದುವೆ ವಯಸ್ಸಕ್ಕೆ ಬಂದ ಬೇ, ತಲೆಗೆಲ್ಲ ಬಿಳಿ ಕೂದಾಗತ್ತಾವ, ಕೆಂಪನ ಬಡ್ಕೋತ ತೆಲಿಗೆ. ಅವ್ನು ಮದುವೆ ಮಾಡ್ದೆ, ನೀ ನನ್ನ ಮದುವೆ ಮಾಡ್ತೆ ಅಂತ ಹೋಗಬೇ. ಆಕೆನ ಹಂಗೆ ಕೇಳಿ ನಾನು. ಆಕಿದಿರ್ಲಿ, ನಿಂದೇನು ಕತಿ? ಸಾಲಿ ಮುಗೀತ, ಕಾಲೇಜ್ ಮುಗೀತು, ನೌಕರಿದೇನ? ನಮ್ದು ಅಂಗಡಿ ಐತ್ಲ, ಅದ್ರಾಗ ಮಾಡ್ತೀವ ಏನ? ಹೊಲದಾಗ ಪಲ್ದಾಗ ನೋಡ್ಕೊಂತ ಹೋಗ್ತೀವ? ಏನು ಮಾಡ್ತೀಪ? ಕೃಷಿದ್ ಮಾಡ್ತೀವಿ, ಏನು ಮಾಡ್ತಿ?
ಯವ್ವ, ನಾನು ಈ ರೈತರದ ಮೇಲೆ ಒಂದು ಟೆಕ್ನಿಕ್ ಕಂಡು ಹಿಡಿಯತ್ತೀನಿ. ಯಾವ ರೀತಿ ಹೀಗೆ ಹೊಲಕ್ಕೆ ಇದನ್ನು ಹಾಕಿದ್ರೆ ಈ ಥರ ಬೆಳೆ ಬರುತ್ತೆ ಅನ್ನೋದನ್ನು ನಾನು ಕಂಡು ಹಿಡಿಯಕತ್ತೇನೆ ಬಿ. ಅದನ್ನು ನಾನು ಮಾಡ್ಬೇಕು ಅಂದ್ಕೊಂಡೀನಿ. ಅಂದ್ರೆ ಈ ಥರ ನಾವು ಬೆಳೆಗಳಿಗೆಲ್ಲ ಈ ಥರ ಔಷಧ ಹಾಕಿದ್ರೆ ಹಿಂಗೆ ಹುಳ ಹತ್ತೋದಾಗಲಿ, ಆಮೇಲೆ ಕೀಡಿ ಈ ಥರ ಆಗೋದಾಗಲಿ, ಕೀಟನಾಶಕಗಳೆಲ್ಲ ಆಗಿ ಈ ಥರ ಎಲ್ಲ ಬೆಳೆ ಎಲ್ಲ ನಾಶ ಆಗೋದಾಗಲಿ, ಇದೆಲ್ಲ ಆಗ್ತಿರ್ತೈತಲ್ಲ, ಅದನ್ನೆಲ್ಲ ನಾನು ಚೆನ್ನಾಗಿರೋದು ಈಗೆಲ್ಲ ಬಂದವ ಎಲ್ಲ ಅವು ಇವು ಸುಳ್ಳು ಅಂಥವು ಇಂಥ ಪೌಡ್ರ್ ಬಂದವ, ಅದೆಲ್ಲ ನಾನು ಕಂಡು ಹಿಡಿಬೇಕು ಅಂದ್ಕೊಂಡೀನಿ. ಆ ಥರ ಏನರ ಮಾಡ್ಬೇಕು ಅಂದ್ಕೊಂಡೇನಿ ಬಿ. ಅದನ್ನೆಲ್ಲ ಮಾಡೋಕೆ ಏನಿಲ್ಲ ಅಂದ್ರೂ ಒಂದು 5-6 ಲಕ್ಷ ರೂಪಾಯಿ ಬೇಕು ಬಿ. ಯಾಕಂದ್ರೆ ನಾ ಬಂಡವಾಳ ಹಾಕಿ ಎಲ್ಲ ತಯಾರು ಮಾಡಿ, ನಾನೆಲ್ಲ ಟೆಸ್ಟ್ ಮಾಡಿ, ಅದನ್ನೆಲ್ಲ ಉಪಯೋಗ ಮಾಡಿ, ನಾನೇ ಒಂದು ನನ್ನ ಒಂದು ಪ್ರಾಫಿಟ್ ಒಳಗೆ ನಾನು ಅಷ್ಟು ಹೊಲದ ಗತೆ ಮಾಡಿಕೊಂಡು ಅದ್ರೊಳಗೆ ನಾನು ಅದನ್ನು ತಯಾರು ಮಾಡಿ ಅದನ್ನು ಹಾಕಿ ಅದು ಬೆಳೆ ಹೆಂಗೆ ಬರ್ತೈತಿ ಅದನ್ನು ಪೈಲ ಚೆಕ್ ಮಾಡಿಬಿಟ್ಟು ಅದ್ರ ಮೇಲೆ ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿ ಅದೇನಾದ್ರು ಪರ್ಫೆಕ್ಟಾಗಿ ಬಂದು ಚೆನ್ನಾಗಿ ಬೆಳೆ ಬಂತು ಅಂದರೆ ಅದನ್ನು ಆ ಥರ ನಾನು ಎಲ್ಲ ಕಡೆ ಇದನ್ನು ಮಾಡ್ಬೇಕು ಅಂದ್ಕೊಂಡೇನಿ ಬಿ. ಹೆಂಗೆ ಅನಿಸ್ತೈತಿ ಇದು?
ಅಲ್ಲಪ್ಪ, ಇಂಜಿನಿಯರ್ ಪಂಜಿನಿಯರ್ ಆಗೋದು ಬಿಟ್ಟು ಇಂಜಿನಿಯರ್ ಅಕ್ಕ ಅನ್ನತ್ತಿದ್ದಿಲ್ಲ, ಡಾಕ್ಟರ್ ಕಲಿತಾನ ಅನ್ನತ್ತಿದ್ದಿ. ಇದೇನಿದು, ಇದನ್ನ ಅಲ್ಲೆಲ್ಲ ಬಿಟ್ಟು ಇದನ್ನ ಮಾಡಕತ್ತಿ? ಅಲ್ಲ, ಅದನ್ನ ಕಲಿತು ನಮ್ಮ ಊರಾಗ ಒಂದು ಆಸ್ಪತ್ರೆ ಇಟ್ಟಿದ್ರೆ ಚಲೋ ಆಕಿತ್ತ. ಹೆಂಗೋ ಇಲ್ಲಿಂದ ಪಕ್ಕದ ಊರಿಗೆ ಹೋಗ್ಬೇಕಾಕತಿ. ಅಟ್ ಮಾಡಿದ್ರೆ ಬರೋಬ್ಬರ ಇತ್ತಪ್ಪ. ನೀ ಹೋಗಿ ಹೋಗಿ ಇದನ್ನ ಯಾಕೆ ಮಾಡ್ಕೋತ ಕೂತಿ? ಹೊಲದ್ದು ಈಗೇನ ರಗಡ ಮಂದಿ ಔಷಧಗಳು ಕಂಡು ಹಿಡ್ತಾರ, ಮಾಡಿದಾರ, ಎಲ್ಲ ಮಾಡ್ತಾರ. ಈಗಿನ ಟೆಕ್ನಾಲಜಿ ಭಾಳ ಮುಂದೆ ಹೋಗೈತೆಪ್ಪ. ಹ್ಞೂ, ಟೆಕ್ನಾಲಜಿ ಮುಂದೆ ಭಾಳ ಹೋಗೈತಿ.
ಯವ್ವ, ಅದು ಟೆಕ್ನಾಲಿಟಿ ಅಲ್ಲ, ಟೆಕ್ನಾಲಜಿ ಏನು. ಆಯ್ತು ನೋಡೋಣ, ನಾನು ಅದನ್ನು ಮಾಡ್ಬೇಕು ಅಂದ್ಕೊಂಡೇನಿ. ಅದು ಆತ ಹಂಗೆ ಸರಿ, ನನ್ನ ತಲೆ ಒಳಗೆ ಅದೈತಿ ಈಗ. ಇಲ್ಲಂತಂದ್ರೆ ಮತ್ತೆ ನಾನು ಬೇರೆ ಏನಾದರೂ ನೋಡಬೇಕು. ಫ್ಯಾಷನ್ ಡಿಸೈನರ್ದು ಫ್ಯಾಕ್ಟ್ರಿ ಕಂಪ್ನಿ ಈ ಥರ ಏನಾದ್ರು ಮಾಡ್ಬೇಕು ಅಂದ್ಕೊಂಡೇನಿ. ಸ್ವಂತ ಉದ್ಯೋಗ ಬಿ. ನನಗೆ ಇನ್ನೊಬ್ಬರ ಕೈ ಕೆಳಗೆ ಮಾಡೋಕೆ ಕೆಲಸ ಇಷ್ಟ ಇಲ್ಲ ಅಷ್ಟೆ. ನನಗೆ ಒಟ್ನಲ್ಲಿ ನೀ ಏನೋ ಮಾಡಕತ್ರು ಒಂದು 5 ಲಕ್ಷ ಬಂಡವಾಳ ಕೊಡಲೇಬೇಕು.
ಆತಾತು, ಇದನ್ನ ಮಾಡುವಂತೆ. ಹಾಂ, ಮದುವೆದು ಯಾವಾಗ ಮಾಡವ?
ಯವ್ವ, ನಂಗೆ ಮದ್ವೆ ಅದು ಆಗೋಕ್ಕೆ ಇಷ್ಟ ಇಲ್ಲ. ನಾನು ನನ್ನ ಲೈಫ್ ಒಳಗೆ ಸೆಟಲ್ ಆಗ್ಬೇಕು ಮೊದಲು. ನನ್ನ ಲೈಫ್ ಒಳಗೆ ಸೆಟಲ್ ಆಗಿ ನಾನೊಂದು ಸ್ಟೇಜಿಗೆ ಬಂದು ನಿಂತ ಮೇಲೆ ನಿಮ್ಮನ್ನೆಲ್ಲನೂ ಆರಾಮಾಗಿ ಹಾಯಾಗಿಟ್ಟು ಆಮೇಲೆ ನಾನು ಮದುವೆ ಆಗೋದು. ಅಲ್ಲಿವರೆಗೂ ನನಗೆ ಯಾವ ಹುಡುಗಿ ಕಂಡ್ರೂ ಇಷ್ಟ ಇಲ್ಲ, ಯಾವ ಹುಡುಗಿನೂ ನಾನು ತಿರುಗೂ ನೋಡೋದಿಲ್ಲ.
ಹ್ಞೂ, ಇದು ನನ್ನ ಮಗ ಅಂದ್ರೆ, ನನ್ನ ಮನೆ ಹುಲಿ ಅಂದ್ರೆ ಇದು ಅದು ನೋಡೋದು. ಹಾಂ, ಅದು ಬೆಳೆದದ್ದ ಆನಿ ಥರ ಅಲ್ಲೇ ಇಲ್ಲೇ ಅಡ್ಡಾಡ್ತಾನ. ಪಂಚಾಯ್ತಿ ಪಂಚಾಯ್ತಿ, ಆ ಸೊಸೈಟಿ ಈ ಸೊಸೈಟಿ, ಮಂದಿ ಸೇವೆ, ಅದು ಸೇವೆ, ಜನಸೇವೆ ಅಂತ ಹೋಗ್ತತಿ, ಜನಾರ್ದನ ಸೇವೆ ಅಂತೇಳಿ. ಹಾಂ, ನೋಡಿ ಒಂದು ಏನೋ ಮಾಡಕ್ಕೆ ಹೋಗಿ ಅದನ್ನ ಕಟ್ಕೊಂಡು ಬಂದು ಬಿತ್ತ. ಈಗ ಅದೊಂದು ಮನೆ ಮೂಲ ಆಗೈತಿ, ಇದೊಂದು ಮನೆ ಮೂಲ ಇತ್ತು. ಮನೆಗೂ ಬಾರ, ಭೂಮಿಗೂ ದಂಡ, ಹಂಗಾಗಿದಾವ.
ಇರಲಿ ಬಿಡು ಬೇ, ಅಣ್ಣ ಅದಾನಂತೇಳಿ ನಮ್ಮ ಮನೆಗೆ ಒಂದಿಷ್ಟು ಆಸರೆ ಆಗೈತಿ. ಅಪ್ಪ ಏನು ಹೊಲಕ್ಕೆ ಹೋಕ್ಕಾರ ಬರ್ತಾರೆ ಅಷ್ಟಲ್ಲ. ಹ್ಞೂ, ಅವ ಎಷ್ಟಾರು ಈ ಮನೆ ಮಗನಲ್ಲ, ಯಾಕೆ ಹಂಗೆ ಮಾಡ್ತಿ?
ಹ್ಞೂ, ಆಯ್ತು.
ನಾನು ಒಂದು ಸ್ವಲ್ಪ ಕೆಲಸ ಐತೆ, ಹೊರಗೆ ಹೋಗಿ ಬರ್ತೀನಿ.
ಹಂಗಾರೆ ನಿಂಗೆ ನೀವು ಹುಡುಗಿ ನೋಡೋದು ಬ್ಯಾಡ್ಲ, ಮುಂದೆ ನೋಡೋಣ.
ಬ್ಯಾಡ ಬೇಡ ಬೇ, ಬೇಡ. ಹ್ಞೂ, ಹೊರಗೆ ಹೋಗಿ ಬರ್ತಾನೆ ಬೇ.
ನಾನು ಈ ಮನೆ ಯಜಮಾನಿ ಬಡ್ಡಿ ಬಂಗಾರಮ್ಮ. ನನ್ನ ಗಂಡ್ರಿ ಗಿರೀಶಪ್ಪ. ಅವ ಮನೆಗೆ ಇದ್ದು ಇಲ್ಲ ಹಂಗೆ, ಅತ್ತು ಇಲ್ಲ ಇತ್ತು ಇಲ್ಲ ಹಂಗೆ. ಮನೆ ಯಾರ್ದೇನೆ ಅವಂಗ ನಾಲೆಜ್ ಇರೋದಿಲ್ಲ. ಹಾಗಾಗಿ ಅವ್ನು ಹೊಲ್ದಾಗ ಕೆಲಸ ಮಾಡ್ಕೊಂತಿರ್ತಾನೆ ನನ್ನ ಗಂಡ. ನಾನೇ ಈ ಮನೆಗೆಲ್ಲ ಸರ್ವಾಧಿಕಾರಿ. ನನ್ನ ಮಗ ಅನಿಸ್ಕೊಂಡವ ಆಕಾಶ, ನನ್ನ ಮಗಳು ಅನಿಸ್ಕೊಂಡಾಕಿ ಛಾಯಾ. ಇವರ ಇಬ್ಬರು ನನ್ನ ಮಕ್ಳು. ಅವ ಮಲ್ತ ನನ್ನ ಸೌತಿ ಮಗ ಅವ. ಫಸ್ಟ್ ನನ್ನ ಗಂಡ ಇನ್ನೊಂದು ಮದುವೆಗೆ ಇರ್ತೈತಿ. ಆಕಿ ಕುಸುನ್ ಹಡ್ದದ ಸತ್ತ ಹೊಕ್ಕಾಳ. ಅದಕ್ಕೆ ಅದು ಅದೃಷ್ಟ ಚಲೋ ಇಲ್ಲ ಅಂತ ಅದನ್ನು ನೋಡ್ದ ಇಲ್ಲ. ನೋಡ್ದೆ ಇಲ್ಲ ಅಂತ ಇನ್ನು ಕೂಸು ಇದಾಕತ್ತಂತೇಳಿ ನನ್ನ ಮದುವೆ ಮಾಡಿರ್ತಾರೆ. ನಾನು ಅವನ್ನ ಬಳಸಿರ್ತೇನೆ ರೀ, ಹಂಗೆಲ್ಲ ಚಿತ್ರಹಿಂಸೆ ಕೊಟ್ಟಿರಲ್ಲ. ಆದ್ರೆ ಈಗ ಆಸ್ತಿ ದೊಡ್ಡವರಾದ್ಮೇಲೆ ಆಸ್ತಿ ಪಾಲಾಕತ್ತ ಅನ್ನೋ ಕಾರಣಕ್ಕೆ ನನ್ನ ಪಾತ್ರ ಅವಂಗ ಸಿಟ್ಟು ಸಿಟ್ಟು ಮಾಡ್ತಿರ್ತೈತಿ, ಆ ಥರ ಇರ್ತೈತಿ. ನೋಡ್ಕೊತ ಹೋರಿ ಕತಿ ಮತ್ತು ಚಲೋ ಐತಿ. ಅವ ಏನು ಮಾಡಿರ್ತಾನ ಅಲ್ಲಿ ಅದು ಇದು ಇಲೆಕ್ಷನ್ ಹಂಗೆ ಹಿಂಗೆ ಅಡ್ಡಾಡ್ಕೊಂತ ಹೋಗಿರ್ತಾನೆ ನಾವು ಪ್ರಚಾರಕ್ಕೆ. ಹೋದಾಗ ಈಕಿನ ನೋಡಿ ಈಕಿನ ಮೇಲೆ ಮನಸ್ಸಾಗಿ ಈಕಿನ ಮದುವೆ ಮಾಡ್ಕೊಂಡು ಮನೆಗೆ ಬಂದ್ಬಿಟ್ಟಾನ. ಅದು ನಾನು ಸೇರೋದಿಲ್ಲ, ಆಕೆ ಅಂಜ್ಕೊಂತ ಹೋಗ್ಕಳ. ಹಂಗೆ ಜೀವನ ಆಗೈತೆ ಅವ್ರದ್ದು. ನಾವು ನಿಂತು ಮದುವೆ ಮಾಡಿಲ್ರಿ ಅವ್ರದ್ದು. ಹಂಗಾಗಿ ನಾನು ಇರುವಾತೇನು ಮನೆ ಮಗಲ್ಲ, ಒಪ್ಕೊಲಿಲ್ಲ ಅಂದ್ರೆ ಮಲ್ತಾಯಿ ನೋಡಿ ತನ್ನ ಮಗ ಆಗಿದ್ರೆ ಒಪ್ಕೋತಾಳ ಇಲ್ಲ ಅಂತೆ ಅಂತಾರಂತೇಳಿ ಕರ್ಕೊಂಡು ಮನೆ ಒಳಗೆ ಇಟ್ಕೊಂಡ್ರೆ ಅವ್ರನ್ನ. ಇಟ್ಕೊಂಡನಿ ಇನ್ನು ನನ್ನ ಮಗಂದ ಕತಿ ನೋಡಂತ್ರಲ್ಲ ಮುಂದೆ ಹೆಂಗೈತಂತೆ. ಮುಂದಿಂದೆಲ್ಲ ಹೇಳೋಕ್ಕಾಗಲ್ಲ ರೀ. ನೋಡಿರಿ, ಮತ್ತು ಸಪೋರ್ಟ್ ಇರ್ಬೇಕಾದ್ರೆ ಸಬ್ಸ್ಕ್ರೈಬ್ ಇರ್ಬೇಕು. ದಿನ ಬರೀ ಕತ್ತಿ ಹಾಕಂತೀರಿ. ನನಗೆ ಮನೆ ಓಪನಿಂಗ್ ಹತ್ರ ಬಂದೈತ್ರಿ, ನಿಮ್ಗೆ ಗೊತ್ತಿರ್ಬೇಕು. ಧೂಳ ಅಂತೂ ಹೊಡ್ಯಾಕತ್ತೀವಿ, ಮನಿದೆಲ್ಲ ಫುಲ್ ತೆಗೆದು ಮಳಿ ದಪ್ಪ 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 ಬೀಳಾಕತ್ತೈತಿ. ಬೀಳಕರ್ತಕ್ಕೆ ಲೈಟೇ ಇಲ್ಲ ರೀ 2 ದಿನ ಆತು. ಇವತ್ತು ಒಂದಿಟ್ಟು ರಾತ್ರಿ ಬಂದಿದ್ದಂತೆ ಚಾರ್ಜ್ ಹಾಕಿದ್ನಿ, ಈಗ ಮತ್ತೆ ಹೋಗಿ ಇದಾಗತ್ತಾವ ನೋಡ್ರಿ ಲೈಟ್. ಹೋಗಿದ್ದು ಬಂದೇ ಇಲ್ಲ. ಬೇಕಾದ್ರೆ ನಿಮ್ಗೆ ಒಂದು ವಿಡಿಯೋ ಮಾಡಿ ತೋರಿಸ್ತಾನೆ ಬರ್ರಿ. ಕತಿ ಮುಂದುವರ್ಸೋನು, ಮಾತು ಬೇಡ, ಮಾತಾಡ್ರಿ ನೀವು ಬೈತೀರಿ ರೀ. ನೋಡ್ರಿ, ಅದೇ ಅಲ್ಲಷ್ಟು ದೂರ ಇದೆಯಲ್ಲ ಅದೇ ಅವ್ರ ಮನೆ. ನೀವೇನು ಮಾಡಿರಿ, ನಾವು ಮೊನ್ನೆ ನಾನು ಮತ್ತು ಸ್ನೇಹ ಬಂದಾಗ ಅಲ್ಲಿ ನೋಡ್ಕೊಂತ ನಾವು ಹೋಗಿದ್ವಿ ರೀ. ಮನೆ ಅದ ಐತೆ ಅದ. ಆದ್ರೆ ಹೆಂಗೆ ಏನು ಮಾಡೋದಂತ ನೀವೇ ವಿಚಾರ ಮಾಡಿರಿ.
ವಿಚಾರ ಏನು ಮಾಡಲಿ? ನನ್ನ ತಂಗಿ ಜೀವನ ಹಾಳು ಮಾಡಿ ಆಕಿನ ಹಾಂ ತಾಯಿ ಆಗುವಂಗೆ ಮಾಡಿ ಅವ್ನು ಈ ರೀತಿ ಇಲ್ಲಿ ಹೆಚ್ಚ ಬರೀ ಅಡ್ಡಾಡಕತ್ತಾನಲ್ಲ, ಮಾಡ್ತಾನೆ ಅವ್ನು ಲುಚ್ಚನ.
ರೀ, ನೀವು ಅಲ್ಲಿ ಹೋಗ್ತೀರಲ್ಲ, ಅಲ್ಲಿ ನೋಡಿ ಚಂದಕ್ಕೆ ಬೆರಗಾಗಿ ನನಗೇನು ಮೋಸ ಮಾಡಲ್ಲ ತಾನೇ?
ನೀನು ನನ್ನ ಜೀವ, ನನ್ನ ಉಸಿರು. ನಿನ್ನನ್ನು ಬಿಟ್ಟರೆ ಈ ಜೀವ, ಈ ಉಸಿರು, ಈ ದೇಹನ ಬಿಟ್ಟು ಹೋಗುತ್ತೆ. ಏನು ಅದನ್ನು ತಿಳ್ಕೊಂಬಿಡು. ನಾನು ಸತ್ರೂ ನಿನ್ನ ಬಿಟ್ಟು ಬೇರೆ ಹೆಣ್ಮಕ್ಳನ್ನ ಎಲ್ಲ ಅಕ್ಕ ತಂಗಿ ನನಗೆ. ಬೇರೆ ಇಲ್ಲಿ ಎಲ್ಲ ಈ ಜಗತ್ತಲ್ಲಿರೋ ಎಲ್ಲ ಹೆಣ್ಮಕ್ಳು ನನಗೆ ಅಕ್ಕ ತಂಗಿನ, ಗೊತ್ತಾಯ್ತಾ? ನಾನು ಆ ರೀತಿ ಯಾವ ದೃಷ್ಟಿಯಿಂದ ನೋಡಲ್ಲ. ನನಗೆ ನನ್ನ ಪ್ರೀತಿ ಅಂದ್ಕೊಂಡಿರೋದು ನೀನು ಮಾತ್ರ. ನನಗೆ ನೀನೇ ಸ್ವಂತ. ನಾನು ಎಷ್ಟೋ ಜನ್ಮ ಎತ್ತಿ ಬರಲಿ, ನಾನು ಆ ದೇವ್ರಲ್ಲಿ ಬೇಡ್ಕೊಳ್ಳೋದಿಷ್ಟ, ನೀನು ನನ್ನ ಹೆಂಡ್ತಿಯಾಗಿ ಬರಬೇಕು ಅಂತ. ಯಾಕಂದ್ರೆ ನಿನ್ನಂಥ ಹೆಂಡ್ತಿ ಎಲ್ಲಿ ಸಿಗ್ತಾಳೆ? ಇಷ್ಟಪಟ್ಟ ಹೆಂಡ್ತಿ. ಹಾಂ, ನನ್ನ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳತ್ತಿ. ನಮ್ಮವ್ವ ಎಷ್ಟು ಬೈದರೂ ನನಗೊಂದು ಮಾತು ಹೇಳೋಂಗಿಲ್ಲ ನೀನು. ನನ್ನ ತಂಗಿನ ನಾದಿನಿಗಿಂತ ಹತ್ತತ್ತು ನೋಡೋರು ರಗಡು ಮಂದಿದ್ದಾರೆ. ಆದರೆ ನೀನು ನಿನ್ನ ಸ್ವಂತ ತಂಗಿಗತೆ ನೋಡ್ಕೊಳತ್ತೀಯ. ಅಂಥದ್ರಾಗ ನಾನು ನಿನ್ನ ಇಷ್ಟಪಟ್ಟು ಲವ್ ಮಾಡಿ ಮದುವೆ ಆಗಿದ್ದಕ್ಕೂ ನನ್ನ ಜೀವನ ಸಾರ್ಥಕ ಆಯಿತು. ಅದೇನೋ ಅಂತಾರಲ್ಲ, ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದನ ಸರ್ವಜ್ಞ ಅಂತ. ಹಾಗಾಗಿದೆ ನನ್ನ ಜೀವನ ಈಗ. ಅಷ್ಟು ಖುಷಿಯಾಗಿದೆ ನಾನು. ಇದನ್ನು ಬಿಟ್ಟು ನಾನು ಏನಾದರೂ ಬೇರೆ ಹೆಣ್ಣಿನ ಸಹವಾಸ ಮಾಡ್ತೀನಿ ಅಂತ ನಿಂಗೆ ಅನ್ನಿಸ್ತಾ ಇದೆಯಾ? ಹಾಗೆಲ್ಲ ಏನೂ ಅಂದ್ಕೋಬೇಡ. ನನ್ನ ಮನಸ್ಸು, ನನ್ನ ಜೀವನ, ನಾನು ಎಲ್ಲ ನಿನಗೆ ಸ್ವಂತ. ಏನು ನಿನಗೆ ಬಿಟ್ಟು ನಾನು ಯಾರಿಗೂ ಸೇರೋ ಮಗನೇ ಅಲ್ಲ.
I love you, I love you Roopa.
ರೀ, I miss you. ನೀವು ಸ್ನೇಹನ ಜೀವನನ ಒಂದು ಮಾಡೋಕ್ಕೆ ನನ್ನ ಬಿಟ್ಟು ಹೋಗ್ತಾ ಇದ್ರ. ಅಲ್ಲಿ ನಾನು ಅಮ್ಮನ ಜೊತೆ ಸ್ವಲ್ಪ ದಿನ ಹೋಗ್ತಿದ್ದೆ.
ಅಷ್ಟು ಮಾಡು. ನೀನು ಸ್ನೇಹನ ಕರ್ಕೊಂಡೆ ನಿಮ್ಮ ಮನೆಗೆ ಹೋಗ್ಬಿಡು. ನಾನೇ ಅಲ್ಲಿ ಬಂದು ಹೋಗಿ ಮಾಡ್ತೀನಿ. ಏನು?
ಅತ್ತೆ ಕಳಿಸ್ಬೇಕಲ್ಲ.
ಕಳಿಸ್ತಾರೆ, ಯಾಕೆ ಕಳಿಸಲ್ಲ? ನಾನೆಲ್ಲ ಅಪ್ಪನ ಜೊತೆ ಮಾತಾಡ್ತೀನಿ. ನಾ ಕೆಲಸದ ಮೇಲೆ ಹಿಂಗೆ ಹೊರಗೆ ಹೊಂಟೇನಿ ಬೇರೆ ಊರಿಗೆ ಅಂತ ನಾನು ಬಂದಿದ್ದೀನಿ. ನೀನು ಸ್ನೇಹನ ಕರ್ಕೊಂಡು ಅವ್ವ ತವ್ರ ಮನೆಯಿಂದ ಬರೋಕೆ ನೀನು ಸ್ನೇಹನ ಕರ್ಕೊಂಡು ನಿಮ್ಮ ಮನೆಗೆ ಹೋಗ್ಬಿಡು. ಯಾಕಂದ್ರೆ ಅವಳು ಈಗಿರೋ ಸಿಚುವೇಶನ್ದಾಗ ಅಲ್ಲಿ ಎಲ್ಲ ನಿಗ್ರಹ ಆಗ್ಬಾರ್ದಲ್ಲ. ಅವ್ವಗೆ ಗೊತ್ತಾಗಿ ನಾಳೆ ಅವ್ವ ಆಕಿ ಮೇಲೆ ಕೈ ಮಾಡಿ ಅದು ಊರ ಮಂದಿಗೆಲ್ಲ ಗೊತ್ತಾಗೋದು ಬೇಡ. ಒಂದು ಸ್ವಲ್ಪ ದಿನ ಆಕಿ ಮದುವೆ ಆಗೋವರೆಗೂ ನಿಮ್ಮ ಮನೇಲೇ ಇರಲಿ ಅಂತೀನಿ. ಏನಂತೀಯ?
ಅಯ್ಯೋ ಆಯ್ತು ರೀ, ಆಯಿತು. ನಾನು ಅಮ್ಮನಿಗೆ ಹೇಳಿ ಆಕಿನ ಅಲ್ಲೇ ನಮ್ಮ ಮನೇಲಿ ಬಿಟ್ಟು ಒಂದು 2 ದಿನ ನಾನು ಇದ್ದು ಬರ್ತೀನಿ. ಆಕೆಲ್ಲೇ ಇರಲಿ, ಹಾಸ್ಟೆಲ್ದಾಗ ಅದಾಳ ಅಂತ ಹೇಳಕ್ಕೆ ಬರ್ತೈತಿ, ನಮ್ಮ ಮನೇಲಿ ಅದ ಅಂತ ಹೇಳೋದು ಬೇಡ. ಆಕೆಲ್ಲೇ ಇರಲಿ ರೀ, ಅಷ್ಟೇ ಮಾಡ್ತೀನಿ. ಹ್ಞೂ.
ಮತ್ತು ಅತ್ತೆ ಮುಂದೆ ಈ ವಿಷಯ ಹೇಳ್ತೀಯಾ?
ನೋಡೋಣ, ಸಂದರ್ಭ ಹೇಗೆ ಬರುತ್ತೋ ಹಾಗೂ ಹಾಗೆ ಬರುತ್ತೆ. ನನ್ನ ತಾಯಿ ಬೇರೆಯವ್ರ ಗತೆ ಅಲ್ಲ, ಎಷ್ಟೇ ಕಷ್ಟ ಎಷ್ಟೇ ನೋವು ಇರಲಿ ಅದನ್ನೆಲ್ಲ ಮುಚ್ಚಿಟ್ಕೋತಾರೆ. ಅದನ್ನ ಇನ್ನೊಬ್ಬರ ಮುಂದೆ ಹೇಳೋದು ಚಾಲೆ ಆಕಿಗಿಲ್ಲ. ನನ್ನ ತಾಯಿ ಬಗ್ಗೆ ನಿಮ್ಗೆ ಗೊತ್ತಲ್ವಾ? ಹಾಂ, ಜೀವಕ್ಕೆ ಜೀವ ಕೊಡೋ ತಾಯಿ ಆಕಿ.
ಆಯ್ತಾಯಿತು, ನಾನು ಅಷ್ಟೇ ಮಾಡ್ತೀನಿ. ಹುಷಾರು. ಹ್ಞೂ, ಎಲ್ಲ ಚೆನ್ನಾಗಿರ್ರಿ. ನಾನು ಬರೋದು ಸ್ವಲ್ಪ ಲೇಟ್ ಆದ್ರೂ ಇದು ನನ್ನ ತಂಗಿ ಜೀವನಕ್ಕೋಸ್ಕರ. ಏನು ನಿನ್ನ ಬಿಟ್ಟು ಹೋಗ್ತಾ ಇದ್ದೀನಿ. ಹ್ಞೂ, ಯಾಕೆ ಮುಖ ಸಪ್ಪಗೆ ಮಾಡಿದೆ?
ಮದುವೆ ಆದಾಗಿಂದ ನಿಮ್ಮನ್ನು ಒಂದಿನನೂ ಬಿಟ್ಟಿಲ್ಲ. ಮೊದಲು ಹೆಂಗಿದ್ನೋ ಅದೇನೋ ಗೊತ್ತಿಲ್ಲಪ್ಪ, ಅದೇ ಮದುವೆ ಆದಾಗಿಂದಂತೂ ನಾನು ನಿಮ್ಮನ್ನು ಬಿಟ್ಟಿಲ್ಲ. ಈಗ ನಿಮ್ಮನ್ನು ಬಿಟ್ಟಿರೋದಂದರೆ ನನಗೆ ಆಗ್ತಾಯಿಲ್ಲ. ಒಂದು ಸ್ವಲ್ಪ ಮನಸ್ಸಿಗೆ ಕಸಿವಿಸಿ. ಏನು ಮಾಡೋದು? ಸ್ನೇಹನ ಜೀವನ ಸರಿ ಹೋಗ್ಬೇಕಂದ್ರೆ ನಾನು ಬಿಟ್ಟಿರಲೇಬೇಕಲ್ಲ. ಹ್ಞೂ.
ಹ್ಞೂ, ಆಯ್ತಮ್ಮ, ಈಗ ಹೋಗ್ಲಾ?
ಹ್ಞೂ, ಬಾಯ್ ರೀ. ರೀ ಬಾಯ್.
ಹ್ಞೂ, ಇವಳನ್ನ ಬಿಟ್ಟು ಹೋಗೋಕೆ ನನಗೂ ಆಗತ್ತಿಲ್ಲ. ಮನಸ್ಸಿಗೆ ಬಹಳ ನೋವು ಆಗತೈತಿ. ಆದ್ರೆ ಏನು ಮಾಡಲಿ, ನಾನು ಹೋಗಲೇಬೇಕೀಗ. ನನ್ನ ತಂಗಿ ಜೀವನ ಸರಿ ಮಾಡ್ಬೇಕಂದ್ರೆ ನನಗೆ ಕಷ್ಟಪಡಲೇಬೇಕಲ್ಲ. ಇಲ್ಲಾಂದ್ರೆ ನನಗಿದಕ್ಕೈತಿ. ಅವಳು ಎಷ್ಟು ನೋವು ಮಾಡ್ಕೊತಾಳೆ. ಅವಳ ಮುಂದೆ ನಾನು ಈ ಥರ ಮುಖ ಸಪ್ಪಗೆ ಮಾಡ್ಕೊಂಡಿದ್ರೆ ಅವಳು ನಾನು ಕಳಿಸ್ತಿರ್ಕಿನೇ ಇಲ್ಲ. ಅದಕ್ಕೆ ನಾನು ಖುಷಿಯಾಗಿದ್ದಂಗೆ ನಡ್ಕೊಂಡೆ. ಆದ್ರೆ ಅವಳನ್ನ ಬಿಟ್ಟಿರೋ ಶಕ್ತಿ ನನಗಿಲ್ಲ. ನಮ್ಮವ್ವ ಎಷ್ಟು ಕಾಡ್ತಾಳಂತ ನನಗೆ ಗೊತ್ತೈತಿ. ಆಕೆ ಒಂದು ಮಾತು ಹೇಳೋಂಗಿಲ್ಲ.
ರೀ, I miss you, I miss you.
ಇಲ್ಲಿ ನೋಡ್ರಿಪ್ಪ, ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ನಾನು ನಮ್ಮ ಅನುಶ್ರೀ ಮ್ಯಾಮ್ ಅವರು ವೇರ್ ಮಾಡಿರೋಂಥ ಸಾರಿನ ತೊಗೊಂಬಂದೇನಿ ರೀ. ನೋಡ್ರಿ ಎಷ್ಟು ಮಸ್ತ್ ಐತೆ ಅಂತೇಳಿ. ಆರೆಂಜಕ್ಕೆ ಮತ್ತು ಇದು ವೈನ್ ಕಲರ್ ಕಾಂಬಿನೇಷನ್ ಐತ್ರಿಪ್ಪ. ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಒಳ್ಳೆ ಕಲೆಕ್ಷನ್ ತೊಗೊಂಬಂದೇನಿ ರೀ. ನಿಮಗೆ ಏನರ ಈ ಸಾಡಿ ಬೇಕಂತಂದ್ರೆ, ಸಾರಿ ರೀ ಬೇಕಂತಂದ್ರೆ ಇಲ್ಲಿ ಸ್ಕ್ರೀನ್ ಮ್ಯಾಲೆ ಕಾಣಕತ್ತೈತಲ್ಲ 9036882501ಗೆ ನೀವು ಒಂದು ಸ್ವಲ್ಪ ಕರೆ ಮಾಡಿಬಿಡ್ರಿ. ಇಲ್ಲಾಂದ್ರೆ ವಾಟ್ಸಪ್ ಮಾಡಿರಿ. ವಾಟ್ಸಪ್ ಮಾಡಿ ನೀವು ಸೀರೆನ ತೊಗೋಬೋದು. ಈ ಸೀರೆದ ನಿಮ್ಗೆ ರೇಟ್ ಬಂದು ರೀ 1750 ರೂಪಾಯಿ ಆಕತ್ರಿ. ಬ್ಯಾರೆದವ್ರ ಕಡೆ ಎಲ್ಲ ನಿಮಗೆ 2000, 1950, 1899 ಹೀಗೆಲ್ಲ ಮಾರಾಕತ್ತಾರೆ ರೀ. ನಾವು ಮಾತ್ರನೇ ಚೀಪ್ ರೇಟ್ನ್ಯಾಗ ಕೊಡ್ತೇವೆ ನೋಡ್ರಿಪ್ಪ, ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಮ್ಮ ಅನುಶ್ರೀ ಮ್ಯಾಮ್ ಅವ್ರು ವೇರ್ ಮಾಡಿರುವಂಥ ಸೀರೆ ನೋಡಿರಿ, ಸೇಮ್ ಐತಿ. ನನ್ನ ಫೋನ್ಯಾಗ ಲೈಟ್ ಬೆಳಕ ಕಮ್ಮಿ ಬಂದೈತಿ, ಹಾಗಾಗಿ ಅದು ಏನಾಗೈತಿ ನಿಮಗೆ ಒಂದು ಸ್ವಲ್ಪ ಲೈಟ್ ಅನ್ಸಾಕತ್ತೈತಿ ರೀ. ಡಾರ್ಕ್ ಆರೆಂಜ್ ಐತಿ with wine colour combination ಐತ್ರಿ. ಯಾರಿಗಾರ ಬೇಕಂದ್ರಪ್ಪ ಆಲ್ ಓವರ್ ಇಂಡಿಯಾ ರೀ, ಮತ್ತು ಫ್ರೀ ಶಿಪ್ಪಿಂಗ್ ಕೊಡ್ತಿರ್ತೇವೆ ರೀ, ಫ್ರೀ ಡಿಲೆವರಿ ರೀ, ಫ್ರೀ ಡಿಲೆವರಿ ಕೊಡ್ತೀವಿ ರೀ. ಮತ್ತು ಹಾಂ, ನಾವೇನು ಡಿಲೆವರಿ ಚಾರ್ಜ್ ತೊಗೊಳಂಗಿಲ್ಲ ರೀ, ಫ್ರೀ ಆಗಿರ್ತೈತಿ. ಬಂದು ಬಡ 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 ಬುಕ್ ಮಾಡ್ಕೊರಿ. ನೀವೇನಾರ ಬಂದು ನಮ್ಮ ಮನೆಗೆ ವಿಸಿಟ್ ಕೊಟ್ಟು ಸೀರೆ ತೊಗೊಂಡು ಹೋಕ್ಕನಂದ್ರು ಹೋಗ್ಬೋದು ರೀ, ಆದ್ರೆ ಎಕ್ಸ್ಚೇಂಜ್ ಒಂದು ಇರುದಿಲ್ಲ ರೀ. ಮತ್ತು ಈಗ ಹೇಳಕತ್ತನ, ಎಕ್ಸ್ಚೇಂಜ್ ಆಫರ್ ಒಂದು ಇರೋದಿಲ್ಲ ರೀ. ಅದನ್ನೊಂದು ಬಿಟ್ಟು ನೋಡಿರಿ, ಸಾಡಿ ಫುಲ್ ನೋಡ್ಕೊಂಬಿಡ್ರಿ. ಈ ಸೀರೆ ನಾನು ನಮ್ಮ ಮನೆ ಓಪ್ನಿಂಗಕ್ಕೆ ನಾ ಉಟ್ಕೊಳಕ್ಕೆ ತೊಗೊಂಡೇನಿ ರೀ ಸಾರಿನ. ಇದು ಬಂದು ಸೆರಗು ರೀ, ಇದು ಬಂದು ಬ್ಲೌಸ್ ಪೀಸ್ ಇರ್ತೈತಿ. ಆಲ್ ಸಾಡಿ ರೀ, ಬುಟ್ಟ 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 ಐತ್ರಿ. ಇದು ನಾನು ವೇರ್ ಮಾಡಕ್ಕೆ ತೊಗೊಂಡಂತ ನಿಮ್ಗೆ ಉಟ್ಕೊಂಡು ತೋರ್ಸಾಕತ್ತೀನಿ. ಉಳ್ದದ್ದು ಬಂದು ಅವೆಲ್ಲ ಮಾರಾಕೆ ಇಟ್ಟಿರ್ತೀನಿ. ಬೇಕಂದ್ರೆ ಬಡ ಬಡ ಬುಕ್ ಮಾಡ್ಕೊಳ್ರಿ. 1750 ರೂಪಾಯಿ ಅಷ್ಟೇ ಆಗಿರ್ತೈತೆ ರೀ. ಸಾಡಿ ಕ್ವಾಲಿಟಿ ಅಂದ್ರೆ ನಂಬರ್ 1 ಆಗೈತಿ. ಹಾಗಾಗಿ ನಮ್ಮ ಮನೆ ಓಪ್ನಿಂಗಕ್ಕೆ ನಾನು ತೊಗೊಂಡೇನಿ ನೋಡ್ರಿಪ್ಪ. ಮತ್ತು ನಾ ತೊಗೊಂಡ ಅಂದ್ಮೇಲೆ ಅದು ಚಲೋ ಕ್ವಾಲಿಟಿನೇ ಇರ್ತೈತೆ ಅಂತ ಅರ್ಥ ಅಲ್ಲ ರೀ. ನಾನಂತೂ ನಿಮ್ಗೆ ರಗಡಾರ ಎಲ್ಲ ಕಲೆಕ್ಷನ್ಗಳು ಎಲ್ಲ ಥರ ಡೈಲಿ ವೇರಿಂದ ಹಿಡಿದು ನಿಮ್ಗೆ ಎಲ್ಲ ಥರ ಸೀರೆಗಳು ಸಿಗ್ತಾವೆ. ಯಾರಿಗಾದ್ರೂ ಬೇಕಂದ್ರೆ ಬೇಗ ಬೇಗ ಬುಕ್ ಮಾಡ್ಕೊರಿ. ಇಲ್ಲಿ ಸಾರಿ ಫೋಟೋ ಐತ್ರಿ ನೋಡಿರಿ. ನಮಸ್ಕಾರ ರೀ.